ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಡಿಪೋಗೆ ಸೇರಿದ, ಪಾವಗಡ ಡಿಪೋಗೆ ಸೇರಿದ ಐದು ಅಶ್ವಮೇಧ ಹೊಸ ಬಸ್ಸುಗಳನ್ನು ಪಾವಗಡ ತಾಲೂಕಿನ ಶಾಸಕರಾದ ಎಚ್.ವಿ. ವೆಂಕಟೇಶ್ ಶನಿವಾರ ಚಾಲನೆಯನ್ನು ನೀಡಿದ್ದಾರೆ. ಪಾವಗಡ ಪಟ್ಟಣದ ಖಾಸಗಿ ಹೊಸ ಬಸ್ ನಿಲ್ದಾಣದಲ್ಲಿ ರಾಜ್ಯ ರಸ್ತೆ ಸಾರಿಗೆಯ ಡಿಪೋ ಕಡೆಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಅವರು ಬಸ್ಸುಗಳಿಗೆ ಪೂಜೆಯನ್ನು ನೆರವೇರಿಸಿ ಸ್ವತಃ ಬಸ್ಸುಗಳನ್ನು ಓಡಿಸುವ ಮೂಲಕ ಚಾಲನೆಯನ್ನು ನೀಡಿದ್ದಾರೆ. ಶಾಸಕರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಸರ್, ಒಟ್ಟು ಏಳು ಸರ್. ಒಟ್ಟು ಐದು ಐದು ಹೊಸ ಗಾಡಿ ಸರ್. ಎರಡು ಹಳ್ಳಿಗೆ ತಾವು ಹೇಳಿದ್ರಲ್ಲ ಸರ್. ಹೌದು ಸರ್, ಎರಡು ಲೋಕಲ್ ಸರ್ವಿಸು. ಆಮೇಲೆ ಎರಡು ಬೆಂಗಳೂರು, ಒಂದು ಪರಶುರಾಂಪುರ ಬೆಂಗಳೂರು, ಒಂದು ಇದು ಪಾವಗಡ ಧರ್ಮಸ್ಥಳ. ಅಲ್ಲಿಗೆ ಎರಡು ಗಾಡಿ, ಅಲ್ಲಿಗೆ ಎರಡು ಗಾಡಿ ಆಗುತ್ತೆ.
ಇನ್ನೂ ಯಾವುದೋ ಒಂದು ಹೇಳಿದ್ದೆ ನಿಮಗೆ, ರೂಟು, ಹೊಸ ರೂಟು.
ಹಾಂ. ಸ್ವಲ್ಪ ಬನ್ನಿ ಸರ್, ಈ ಕಡೆ ಬನ್ನಿ ಸರ್.
ವಾಸನೆ ಕರೀತಿದ್ದೆ, ಫೋನ್ ಮಾಡೋದು ಬರ್ಬೇಕಂದಾಗ ಅವ್ರನ್ನ ಕರ್ಕೊಂಡ್ ಬಂದ್ಬಿಡ್ತಿದ್ದೆ, ಏ ಬಾಬಾ ಬರೋಣ ಅಂತ ಬರೋದು.
ಸರ್, ಇವತ್ತು ಪಾವಗಡ ಡಿಪೋಯಿಂದ ಐದು ಹೊಸ ಬಸ್ಸನ್ನು, ಒಂದು ಅಶ್ವಮೇಧ ಬಸ್ಸುಗಳನ್ನು ಬಿಟ್ಟಿದ್ದಾರೆ. ಇನ್ನೂ ಸಾಕಷ್ಟು ಸಮಸ್ಯೆ ಇದೆ ಪಾವಗಡ ತಾಲೂಕಲ್ಲಿ. ಬಹು ಮುಖ್ಯವಾಗಿ ಧರ್ಮಸ್ಥಳಕ್ಕೆ ಬಿಡಬೇಕಾಗಿತ್ತು, ಅದನ್ನು ಬಿಟ್ಟಿದ್ದಾರೆ. ಧರ್ಮಸ್ಥಳಕ್ಕೆ ಒಂದು ಗಾಡಿ ಅಲ್ಲ, ಯಾವುದು ಮಂತ್ರಾಲಯಕ್ಕೆ ಗಾಡಿ ಕೇಳ್ತವ್ರೆ. ಜೊತೆಗೆ ಬಹುಮುಖ್ಯವಾಗಿ ದಶಕಗಳಿಂದ ಪಾವಗಡ ಪಟ್ಟಣದಲ್ಲಿ ಹೊಸ ಬಸ್ ನಿಲ್ದಾಣದಲ್ಲಿ KSRTC ಬಸ್ಸುಗಳು ಬಂದು ನಿಲ್ತವೆ. ಬಸ್ ನಿಲ್ದಾಣ ಮಾಡಲಿಕ್ಕೆ ಆಗ್ತಾನೆ ಇಲ್ಲ, ಯಾಕೆ ಅಂತ?
ಈಗ ಪ್ರಸ್ತಾಪ ಮಾಡಿದ್ದೀನಿ ಹೊಸ ಬಸ್ ಸ್ಟ್ಯಾಂಡ್ಗೆ. ನಮ್ಮ ಮುನ್ಸಿಪಲ್ ಎಲ್ಲ ಕೌನ್ಸಿಲರ್ಗಳ ಹತ್ರ ಮಾತುಕತೆ ಮಾಡಿದ್ದೀನಿ. ನೆಕ್ಸ್ಟ್ ಎಷ್ಟನೇ ತಾರೀಕು? 29ನೇ ತಾರೀಕು ಮೀಟಿಂಗ್ ಕರೆದಿದ್ದೀವಿ ನಾವು. ಬಸ್ ಸ್ಟ್ಯಾಂಡ್ಗೆ ಮಾನ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರ ಹತ್ರ, ನಮ್ಮ KSRTC ಅಧ್ಯಕ್ಷರಾದಂಥ ವಾಸುರವರು, ನಾವಿಬ್ಬರು ಆಗಲೇ ಮಾತಾಡಿದ್ದೀವಿ. ಮಾನ್ಯ ಮಂತ್ರಿಗಳ ಹತ್ರನೇ ಮಾತಾಡಿದ್ದೀವಿ. ಪ್ರಪೋಸಲ್ ರೆಡಿ ಮಾಡಿ ಕಳಿಸಿ ಅಂತ ಹೇಳಿದ್ದಾರೆ. ಇದು ನಮ್ಮ ಮುನ್ಸಿಪಲಲ್ಲಿ 29ನೇ ತಾರೀಕು ಮೀಟಿಂಗಲ್ಲಿ ಸಬ್ಜೆಕ್ಟ್ ಇಟ್ಕೊಂಡಿದ್ದೀವಿ. ಅವತ್ತು ಬಸ್ ಸ್ಟ್ಯಾಂಡ್ ಹಳೆ ಸಂತೆ ಮೈದಾನದಲ್ಲಿ KSRTC bus ನಿರ್ಮಾಣ ಮಾಡಲಿಕ್ಕೆ ಅವತ್ತು 29ನೇ ತಾರೀಕು ಮೀಟಿಂಗಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ. ಬಸ್ಗಳು ಎಲ್ಲೆಲ್ಲಿ ನನ್ನ ಕಂಪ್ಲೇಂಟ್ಸ್ ಬಂದಿದೆ, ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ನೋಟ್ ಮಾಡಿಕೊಂಡು 10 ಬಸ್ ಹೇಳಿದೆ, 7 ಕಳಿಸಿದ್ದಾರೆ. ಈಗ ಹೊಸ ಬಸ್ಸುಗಳು 5, ಹಳೇದ 2 ಕಳಿಸಿ 7 ಬಸ್ ಕಳಿಸಿದ್ದಾರೆ. ಇನ್ನೂ 10 ಬಸ್ ಬೇಕಾದರೂ ತೊಗೊಂಬರೋ ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದೀನಿ, ಮಾತಾಡಿದ್ದೀನಿ ಮೊನ್ನೆ ಮಂತ್ರಿಗಳ ಹತ್ರ.
ಸರ್, ಈಗ ಮತ್ತೆ ಮೊನ್ನೆ ಆಕ್ಸಿಡೆಂಟ್ ಆದಾಗ
ಈಗ ಪಾವಗಡ ಧರ್ಮಸ್ಥಳ ಅವಶ್ಯಕತೆ ಇತ್ತು, ಹಾಗಾಗಿ ಪಾವಗಡ ಧರ್ಮಸ್ಥಳಕ್ಕೂ ಒಂದು ಬಸ್ಸನ್ನು ಮಾಡಿದ್ದಾರೆ. ಅದೇ ರೀತಿ ಅನಂತಪುರದ್ದು ಪ್ರಸ್ತಾಪ ಹೇಳಿದ್ದೀನಿ ನಮ್ಮ ಡಿಪೋ ಮ್ಯಾನೇಜರ್ಗೆ, DC ಅವರು ಇಲ್ಲಿದ್ದಾರೆ. ಅನಂತಪುರ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಲ್ಲಿ ಬಸ್ಗಳ ವ್ಯವಸ್ಥೆ ಅತಿ ಶೀಘ್ರದಲ್ಲೇ ಮಾಡ್ತೀನಿ ಅಂತ.
ಸರ್, ಆಂಧ್ರ ಬಸ್ಸುಗಳು, ಆಂಧ್ರ ರಾಜ್ಯ ಏನಿದೆಯೋ ಅತಿ ಹೆಚ್ಚು ರೆವಿನ್ಯೂ ನಮ್ಮ ಪಾವಗಡದೆಲ್ಲ ಆಂಧ್ರಕ್ಕೆ ಹೋಗುತ್ತೆ.
ಪೆನುಗೊಂಡ
ಅದನ್ನು ಪಾವಗಡಕ್ಕೆ ತಗೊಳ್ಳೋಣ.
ಪೆನುಗೊಂಡ, ಕಲ್ಯಾಣದುರ್ಗ ಆ ಕಡೆ ಎಲ್ಲನೂ.
ಈಗ ಪಾವಗಡಕ್ಕೆ ಈಗ ನಮ್ಮ ಡಿಪೋಯಿಂದಲೇ ಬಸ್ ವ್ಯವಸ್ಥೆ ಮಾಡ್ತೀನಿ. ಅಂದರೆ ಅನಂತಪುರ ಇನ್ನು ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಆ ಕಡೆ ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ.
ಮತ್ತೆ ತುಮಕೂರು ಡಿವಿಷನ್ಗೆ ಸೇರ್ಸೋದಕ್ಕೆ ಅದು
ಅದೂ ಸಹ ನಮ್ಮ ಮಾನ್ಯ ಮಂತ್ರಿಗಳ ಹತ್ರ ಮಾತಾಡಿದ್ದೀನಿ. ನಮ್ಮ ಚಿತ್ರದುರ್ಗ ನಮ್ಮ DC ಅವರು ಬಂದಿದ್ದಾರೆ. ಅಲ್ಲಿ ಇಲ್ಲಿನ ನಮ್ಮ ಕಂಡಕ್ಟರ್ಗಳು, ಡ್ರೈವರ್ಗಳು ಸಮಸ್ಯೆ ತುಂಬ ಜಾಸ್ತಿ ಆಗಿದೆ. ಯಾಕಂದರೆ ದುರ್ಗ ಡಿಪೋ ಆಗಿರೋದ್ರಿಂದ ಅನುಕೂಲ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಮಂತ್ರಿಗಳು ಹೇಳಿದಾಗ ಅವ್ರು ಒಪ್ಕೊಂಡಿದ್ದಾರೆ. ಅತಿ ಶೀಘ್ರದಲ್ಲೇ ನಮ್ಮ ಚಿತ್ರದುರ್ಗ ಡಿಪೋಯಿಂದ ತುಮಕೂರು ಡಿಪೋಗೆ ಚೇಂಜ್ ಮಾಡಿಸ್ತೀನಿ ಅಂತ ಈ ಸಂದರ್ಭದಲ್ಲಿ.
ಸರ್, ಮತ್ತೆ ಈಗ ಆಕ್ಸಿಡೆಂಟ್ ಆದಾಗ ಆ ಒಂದು ಮಧುಗಿರಿ ಡಿಪೋಗೆ ಮತ್ತೆ ಬೇರೆ ಡಿಪೋಗೆಲ್ಲ ನಮ್ಮ ರೂಟ್ಗಳು ಒಂದು 6-7 ವಾಪಸ್ ತಗೊಂಡಿದ್ದಾರೆ. ಈಗ 4 ರೂಟ್ ಬಸ್ ರೂಟ್ ಎಲ್ಲ ಮಧುಗಿರಿ ಡಿಪೋ ಕೊಟ್ಟು ಆ ರೂಟೆಲ್ಲ ಮತ್ತೆ ಪಾವಗಡಕ್ಕೆ ಈಗ ಮತ್ತೆ
ಹಾಕ್ ಸರ್ ಹೇಳ, ಈಗ ಧರ್ಮಸ್ಥಳ ವಾಪಸ್ ತಗೊಂಡಿದ್ದೀವಿ,
ಚಾರ್ಜ್
ಇನ್ನು ಮಿಕ್ಕಿದ್ದೆಲ್ಲ ತಗೊಳ್ಳೋಣ.
Okay sir, right.
Sir, ಈ ಕಡೆ ನೋಡಿ ಸರ್.
ಹಾಂ, ಇನ್ನು ಇದೇ ವೇಳೆ ಪಾವಗಡ ಪಟ್ಟಣದ ಹಳೆ ಸಂತೆ ಮೈದಾನದಲ್ಲಿ ರಾಜ್ಯ ರಸ್ತೆ ಸಾರಿಗೆ ಬಸ್ ನಿಲ್ದಾಣವನ್ನು ಮಾಡಲಾಗುವುದು ಎಂದು ಶಾಸಕರು ಇದೇ ವೇಳೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಪಾವಗಡ ಪುರಸಭಾ ಸದಸ್ಯರು ಮತ್ತು ಡಿಪೋ ಅಧಿಕಾರಿಗಳು ಮತ್ತು ಕಾಂಗ್ರೆಸ್ನ ಮುಖಂಡರುಗಳು ಹಾಜರಿದ್ದರು.
ಸ್ವಲ್ಪ ಬನ್ನಿ ಸರ್, ಈ ಕಡೆ ಬನ್ನಿ ಸರ್.